ಜಿ ಎಸ್ ಟಿಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂದು ಇನ್ಫ್ಲೇಷನನ್ನು, ಫುಡ್ ಇನ್ಫ್ಲೇಷನ್ನ ಕಡಿಮೆ ಮಾಡುವ ಸಾಧ್ಯತೆ ಇದೆಯಾ ಅಂತ ನಿರೀಕ್ಷೆಗಳನ್ನ ಇಟ್ಕೊಳ್ಳಲಾಗಿದೆ. ಮಧ್ಯಮ ವರ್ಗಕ್ಕೆ ಅವರೇ ಇನ್ಕಮ್ ಟ್ಯಾಕ್ಸನ್ನು ಜಾಸ್ತಿ ಪೇ ಮಾಡ್ತಿರೋದು ಮಧ್ಯಮ ವರ್ಗ. ಆ ಒಂದು ಇನ್ಕಮ್ ಟ್ಯಾಕ್ಸಲ್ಲಿ ಏನಾದರೂ ರಿಲೀಫ್ ಸಿಗ್ಬೋದಾ, slab, income tax slab relief ಸಿಕ್ಕಿ ಅದರ income level up to ten lakh exemption ಸಿಗುತ್ತಾ ಅನ್ನೋ ಒಂದು ನಿರೀಕ್ಷೆ ಇದೆ. ಮಧ್ಯಮ ವರ್ಗದ ಆಸೆಗಳೇನು ಅಂತಂದರೆ ಈ ಮನೆಯನ್ನು ಮಾಡ್ಕೊಳ್ಳುವಂಥದ್ದು. ರಿಯಲ್ ಎಸ್ಟೇಟ್ ಪ್ರೈಸಸ್ಸು ತುಂಬ ಗಗನಕ್ಕೆ ಹೋಗ್ತಿರೋದ್ರಿಂದ ಮತ್ತು ಟ್ಯಾಕ್ಸ್ ರೇಟ್ಸು ತುಂಬ ಹೆಚ್ಚಾಗಿರೋದ್ರಿಂದ ಈ ಒಂದು ರಿಯಲ್ ಎಸ್ಟೇಟ್ ಪ್ರೈಸ್ಗ ಪ್ರೈಸಲ್ಲಿ ಏನಾದರೂ ಸಬ್ಸಿಡಿ ಸಿಗುತ್ತಾ ಅಥವಾ ಮನೆ ಕೊಂಡ್ಕೊಳ್ಳಿಕ್ಕೆ ಏನಾದರೂ ಸಬ್ಸಿಡಿ ಸಿಗುತ್ತಾ, ಆ ಒಂದು ಕಾರ್ಯಕ್ರಮಗಳು ಏನಾದರೂ ಇಟ್ಕೊಂಡಿದ್ದಾರಾ ಅನ್ನೋ ಒಂದು ನಿರೀಕ್ಷೆ ಇರುವಂಥದ್ದು. ಆದಾಯ ತೆರಿಗೆ ಬದಲಾವಣೆಯೇ ಭಾಳಷ್ಟು ನಿರೀಕ್ಷೆ ಇರುವಂಥದ್ದು ಈ ಬಜೆಟ್ನಲ್ಲಿ. ಯಾಕಂತಂದರೆ ಎರಡು ಸಾವಿರದ ಹದಿನಾಲ್ಕರ ನಂತರ ಆದಾಯ ತೆರಿಗೆ ಸ್ಲ್ಯಾಬ್ಸಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನಾವು ನೋಡಲೇ ಇಲ್ಲ. ಕೃಷಿ ವಲಯ ಸಾಕಷ್ಟು ಸಮಸ್ಯೆಗಳನ್ನು ಇತ್ತೀಚೆಗೆ ಎದುರಿಸ್ತಾ ಇರುವಂಥದ್ದು. ಅವರಿಗೋಸ್ಕರ ಸಾಕಷ್ಟು ಕಾರ್ಯಕ್ರಮಗಳನ್ನು ಒಂದು ನೀಡಬೇಕಾಗುತ್ತೆ. ಮತ್ತು ಬೆಲೆ ಸಪೋರ್ಟ್ ಅಂದರೆ ಸಪೋರ್ಟ್ ಪ್ರೈಸನ್ನು ನಿರೀಕ್ಷೆಯಲ್ಲಿ ರೈತರಿದ್ದಾರೆ. ಮುಂಬರುವ ಕೇಂದ್ರ budget two thousand twenty five ಮತ್ತು ಟ್ವೆಂಟಿ ಸಿಕ್ಸ್ನಲ್ಲಿ ಹಲವಾರು ನಿರೀಕ್ಷೆಗಳನ್ನು ಕೈಗಾರಿಕಾ ವಲಯ, ಕೃಷಿ ವಲಯ ಮತ್ತು ಮೂರನೇ ಸೆಕ್ಟರ್ ಆದಂತಹ ಟೆರಿಷರಿ ಸೆಕ್ಟರ್ ವಲಯ ಅಥವಾ ಸರ್ವಿಸ್ ಸೆಕ್ಟರ್ ವಲಯ ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದೆ. ಅದರ ಜೊತೆಗೆ ಅರ್ಬನ್ ಸೆಕ್ ಅರ್ಬನ್ ಏರಿಯಾಸ್ನಲ್ಲಿ ಮತ್ತು ರೂರಲ್ ಏರಿಯಾಸ್ನಲ್ಲಿ ಇರುವಂತಹ ಹಲವಾರು ಸಮಸ್ಯೆಗಳನ್ನು ಹೋಗಲಾಡಿಸ್ಲಿಕ್ಕೆ ಸಾಕಷ್ಟು ನಿರೀಕ್ಷೆಗಳನ್ನು ಇಡ್ ಇಟ್ಕೊಳ್ಳಲಾಗಿದೆ. ಮತ್ತು ಬಡತನ ಮತ್ತು ನಿರ್ಮೂಲನಾ ಕಾರ್ಯಕ್ರಮಗಳಿಗೆ ನಿರೀಕ್ಷೆಗಳನ್ನು ಇಟ್ಕೊಳ್ಳಲಾಗಿದೆ. ಅದೇ ರೀತಿ ನಿರುದ್ಯೋಗ ಸಮಸ್ಯೆ ಏನು ಕ ಬಹಳಷ್ಟು ಕಾಡ್ತಾ ಇದೆ, ಅದರಲ್ಲೂ ಪ್ರಮುಖವಾಗಿ ಯುವಕರಲ್ಲಿ ಆ ನಿರುದ್ಯೋಗ ಸಮಸ್ಯೆಗಳನ್ನು ಹೋಗಲಾಡಿಸ್ಲಿಕ್ಕೆ ಸಾಕಷ್ಟು ಕಾರ್ಯಗಳ ಕಾರ್ಯಕ್ರಮಗಳ ನಿರೀಕ್ಷೆ ಇದೆ. ಜೊತೆಗೆ ಅದಕ್ಕಿಂತ ಮುಖ್ಯವಾಗಿ ಇನ್ಫ್ಲೇಷನ್ ಅಥವಾ ಹಣದುಬ್ಬರ ಸಮಸ್ಯೆ ಏನು ಹೆಚ್ಚಾಗಿದೆ ದೇಶದಲ್ಲಿ, ಆ ಸಮಸ್ಯೆಗೆ ಪರಿಹಾರವನ್ನು ಈ ಕೇಂದ್ರ ಬಜೆಟ್ನಲ್ಲಿ ಹೇಗೆ ತಮ್ಮ ಸ್ಟ್ರಕ್ಚರಲ್ ರಿಫಾರ್ಮ್ಸ್ ನ ಮಾಡೋದ್ರ ಮೂಲಕ, ಮ್ಯಾಕ್ರೋ ಎಕನಾಮಿಕ್ ಪಾಲಿಸಿಗಳಲ್ಲಿ ಸ್ಟ್ರಕ್ಚರಲ್ ರಿಫಾರ್ಮ್ಸ್ನ ಮಾಡೋದ್ರ ಮೂಲಕ ಏನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ಈ ಇವೆಲ್ಲದರ ಜೊತೆಗೆ ಈ ಟ್ಯಾಕ್ಸ್ ಇತ್ತೀಚೆಗೆ ಜಿ ಎಸ್ ಟಿ ಆಗ್ಬೋದು ಮತ್ತು ಇನ್ಕಮ್ ಟ್ಯಾಕ್ಸ್ ಆಗ್ಬೋದು ಸಾಕಷ್ಟು ಹೊರೆ ಆಗಿದೆ ದೇಶದಲ್ಲಿ. ಆದ್ದರಿಂದ ಈ ಹೊರೆಯನ್ನು ಯಾವ ರೀತಿ ಕಡಿಮೆ ಮಾಡ್ತಾರೆ, ಟ್ಯಾಕ್ಸ್ ಸ್ಲ್ಯಾಬ್ಸಲ್ಲಿ ಏನಾದರೂ ಬದಲಾವಣೆಗಳಾಗುತ್ತಾ ಎನ್ನುವ ಎನ್ನುವಂತಹ ನಿರೀಕ್ಷೆಗಳು ಉದ್ಯಮ ವಲಯದಲ್ಲಿ ಮತ್ತು ಒಂದು ನೌಕರ ವರ್ಗದಲ್ಲಿ ಇರುವಂಥದ್ದು. ಜಿ ಎಸ್ ಟಿಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂದು ಇನ್ಫ್ಲೇಷನನ್ನು, ಫುಡ್ ಇನ್ಫ್ಲೇಷನ್ನ ಕಡಿಮೆ ಮಾಡುವ ಸಾಧ್ಯತೆ ಇದೆಯಾ ಅಂತ ನಿರೀಕ್ಷೆಗಳನ್ನ ಇಟ್ಕೊಳ್ಳಲಾಗಿದೆ. ಅದೇ ರೀತಿ ಬ ನಗರ ವಲಯಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ನಗರ ವಲಯಗಳಲ್ಲಿ ಇತ್ತೀಚೆಗೆ ಇನ್ಫ್ರಾಸ್ಟ್ರಕ್ಚರ್ ಪ್ರಾಬ್ಲಮಿಂದಾಗಿ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಮತ್ತು ಡ್ರೈನೇಜ್ ಮತ್ತು ಸಿವೇಜ್ ಮತ್ತು ವೇಸ್ಟ್ ಮ್ಯಾನೇಜ್ಮೆಂಟ್ ಸಂಬಂಧಪಟ್ಟಂತೆ ಸಾಕಷ್ಟು ಸಮಸ್ಯೆಗಳಿದೆ. ಆ ಸಮಸ್ಯೆಗಳಿಗೆ ಏನು ಪರಿಹಾರವನ್ನು ಸೂಚಿಸ್ಬೋದು ಅಂತ ಆ ಥರದಲ್ಲಿ ಕಾಯ್ತಾ ಇದ್ದಾರೆ. ಜೊತೆಗೆ ರೂರಲ್ ಏರಿಯಾದಲ್ಲಿ ಸಾಕಷ್ಟು ಸಮಸ್ಯೆಗಳು ಇತ್ತೀಚೆಗೆ ಹೆಚ್ಚಾಗಿರುವಂಥದ್ದನ್ನ ಕಾಣ್ಬೋದು. ರೂರಲ್ ಏರಿಯಾನಲ್ಲಿ ಎಮ್ ಎಸ್ ಎಮ್ ಇಗಳ ಒಂದು ಅಸ್ತಿತ್ವನೇ ಇಲ್ಲದೇ ಇರುವ ಹಾಗಾಗಿದೆ. ಜೊತೆಗೆ ಬ migration, rural to urban migration ತುಂಬ ಹೆಚ್ಚಾಗ್ತಿರುವಂಥದ್ದು ನಾವು ಕಾಣ್ಬೋದು. ಅದರಲ್ಲಿ ಯುವಕರಲ್ಲಿ ಕೆಲಸ ಇಲ್ಲದೇ ಇರುವಂಥ ಸ್ಥಿತಿ ಮತ್ತು ಆ ಯುವಕರ ಒಂದು ಇವ ಇವತ್ತು ಕೂಡ ನಾವು ಡೆಮೋಗ್ರಫಿಕ್ ಡಿವಿಡೆಂಡ್ ಅಂತ ಹೇಳಿದ್ರೂ ಕೂಡ ಆ ಒಂದು ಡಿಮಿ ಡಿವಿಡೆಂಡನ್ನು ಯುವಕರ ಸಾಮರ್ಥ್ಯವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳೋದಕ್ಕೆ ಏನು ಕಾರ್ಯಕ್ರಮ ನೀಡ್ತಾರೆ, ಸ್ವಉದ್ಯೋಗ ಇರ್ಬೋದು ಅಥವಾ ಬೇರೆ ಬೇರೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸುವಲ್ಲಿ ಯಾವ ರೀತಿ ಮಾಡ್ಬೋದು ಅನ್ನೋ ಒಂದು ನಿರೀಕ್ಷೆ ಇದೆ. ಇದ್ರ ಜೊತೆಗೆ ಪ್ರಮುಖವಾಗಿ ಮ್ಯಾಕ್ರೋ ಎಕನಾಮಿಕ್ ಪಾಲಿಸಿನ ಗಮನಿಸಿದಾಗ G D P growth rate ಹೆಚ್ಚಾಗಿದ್ದಾಗಿ ಕೂಡ ಮ ಇತ್ತೀಚೆಗೆ I M F ತನ್ನ ವರದಿಯಲ್ಲಿ ಜಿ ಡಿ ಪಿ ಗ್ರೋತ್ ರೇಟನ್ನು ಸೆವೆನ್ ಪರ್ಸೆಂಟಿಂದ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟಿಗೆ ನಿರೀಕ್ಷೆ ಮಾಡ್ಬೋದು ಅಂತ ಹೇಳಲಾಗಿದೆ. ಇದರಿಂದ ಗ್ರೋತನ್ನು ಯಾವ ರೀತಿ ಹೆಚ್ಚಿಸ್ತಾರೆ, ಆ ಗ್ರೋತ್ ಯಾವ ರೀತಿ ಈಕ್ವಿಟಬಲ್ ಆಗಿ ಎಲ್ರಿಗೂ ಸರಿ ಸಮಾನವಾಗಿ ಹಂಚಲ್ಪಡುತ್ತದೆ ಅನ್ನೋದ್ರ ಬಗ್ಗೆ ನಿರೀಕ್ಷೆಗಳನ್ನು ಇಡಲಾಗಿದೆ. ಅದರಲ್ಲೂ ಈ ಒಂದು ಇನ್ಕಮ್ ಇನ್ಇಕ್ವಾಲಿಟಿ ದೇಶದಲ್ಲಿ ಹೆಚ್ಚಾಗ್ತಿರುವಂಥದ್ದನ್ನ ಗಮನಿಸ್ಬೋದು. ಕೆಲವೊಂದು ಸಿಟಿಗಳನ್ನ ತೆಗೆದುಕೊಂಡ್ರೆ ಡೆಲ್ಲಿ, ಬೆಂಗಳೂರು ಮತ್ತು ಇನ್ನಿತರ ಸಿಟಿಗಳನ್ನ ತೆಗೆದುಕೊಂಡ್ರೆ ಅಲ್ಲಿ ಪರ್ ಕ್ಯಾಪಿಟ ಇನ್ಕಮ್ಮು ಅಮೆರಿಕದ ಪರ್ ಕ್ಯಾಪಿಟ ಇನ್ಕಮ್ಗೆ ಸಮಾನ ಆಗಿರುವಂಥದ್ದು ಅಥವಾ ಬೇರೆ ಬೇರೆ ಮ ಡೆವಲಪ್ಡ್ ಕಂಟ್ರೀಸ್ಗಳ ಇನ್ಕಮ್ಗೆ ಅಥವಾ ಪರ್ ಕ್ಯಾಪಿಟ ಇನ್ಕಮ್ಗೆ ಸಮಾನ ಆಗಿದೆ. ಆದರೆ ಕೆಲವು ಡಿಸ್ಟಿಕ್ ಇನ್ಕಮ್, ಪೂರ್ ಡಿಸ್ಟಿಕ್ ಇನ್ಕಮ್ನ ತೆಗೆದುಕೊಂಡಾಗ ಈ ಸೊಮಾಲಿಯಾ ಮತ್ತು less developed least developed countries ಏನಿದೆ ಅಮೆ ಆಫ್ರಿಕಾದಲ್ಲಿ, ಆ ಕಂಟ್ರೀಸ್ಗಳಿಗೆ ಹೋಲ್ಬೋದು. ಈ ರೀತಿಯ ಒಂದು ಬ ಬಡತನ ಮತ್ತು ನಿರುದ್ಯೋಗ, ಇನ್ಫ್ಲೇಷನ್ನು, ಟ್ಯಾಕ್ಸಲ್ಲಿ ರಿಫಾರ್ಮ್ಸ್ ಆಗುವಂಥದ್ದು ಮತ್ತು ಈ ಒಂದು ಗೋ ಇನ್ಕಮ್ ಇನ್ಇಕ್ವಾಲಿಟಿ ಮತ್ತು ಇನ್ ವೆಲ್ತ್ ಇನ್ಇಕ್ವಾಲಿಟಿ ಏನಿದೆ, ಆದಾಯ ಮತ್ತು ಸಂಪತ್ತಿನ ಅಸಮಾನತೆ ಏನಿದೆ, ಅದರ ಒಂದು ಸಮಾನತೆಗಾಗಿ ಏನು ಕಾರ್ಯಕ್ರಮಗಳನ್ನ ನೀಡ್ಬೋದು ಅಂತ ಈ ಈ ಎಲ್ಲ ನಿರೀಕ್ಷೆಗಳನ್ನ ಇಟ್ಕೊಳ್ಳಲಾಗಿದೆ. ಅದರಲ್ಲೂ ಯಾವ ರೀತಿಯ ಒಂದು ಪಾಲಿಸಿಗಳನ್ನು, ಫಿಸ್ಕಲ್ ಮತ್ತು ಮಾನಿಟರಿ ಪಾಲಿಸಿಗಳನ್ನು ಸರಿದೂಗಿಸುವಲ್ಲಿ, ಸ್ಟ್ರಕ್ಚರಲ್ ಇಂಪ್ರೂವ್ಮೆಂಟ್ ಆಗುವಂಥದ್ದಲ್ಲಿ, ಅದರಲ್ಲೂ ಎನ್ವಿರಾನ್ಮೆಂಟ್ ಸಂಬಂಧಪಟ್ಟಂತೆ ಒಂದು ನೆಟ್ ಜೀರೋ ಎಮಿಷನನ್ನು ಯಾವ ರೀತಿ ಅಚೀವ್ ಮಾಡ್ಬೋದು, ಅದಕ್ಕೆ ಏನೇನು ಕಾರ್ಯಕ್ರಮಗಳನ್ನ ನೀಡ್ಬೋದು, ಗ್ರೀನ್ ಗ್ರೋತಿಗೆ ಅಥವಾ ಸಸ್ಟೈನಬಲ್ ಡೆವಲಪ್ಮೆಂಟ್ಗೆ ಏನೇನು ಕಾರ್ಯಕ್ರಮಗಳನ್ನ ನೀಡ್ಬೋದು, ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಜನರಲ್ಲಿ ನಿರೀಕ್ಷೆ ಇದೆ ಈ ಈ ಒಂದು ದೇಶದಲ್ಲಿ. ಭಾರತ ದೇಶ ಇತ್ತೀಚೆಗೆ ಮಧ್ಯಮ ವರ್ಗದ ಒಂದು ಏಳಿಗೆಗಾಗಿ ಮಧ್ಯಮ ವರ್ಗ ಸಾಕಷ್ಟು ನಿರೀಕ್ಷೆಗಳನ್ನು ಈ ಬಜೆಟ್ನಲ್ಲಿ ಇಟ್ಕೋಬೋದು. ಅದರಲ್ಲೂ ಪ್ರಮುಖವಾಗಿ ಎರಡು ನಿರೀಕ್ಷೆಗಳು ಇದರಲ್ಲಿದೆ. ಮಧ್ಯಮ ವರ್ಗಕ್ಕೆ ಅವರೇ ಇನ್ಕಮ್ ಟ್ಯಾಕ್ಸನ್ನು ಜಾಸ್ತಿ ಪೇ ಮಾಡ್ತಿರೋದು ಮಧ್ಯಮ ವರ್ಗ. ಆ ಒಂದು ಇನ್ಕಮ್ ಟ್ಯಾಕ್ಸಲ್ಲಿ ಏನಾದರೂ ರಿಲೀಫ್ ಸಿಗ್ಬೋದಾ, slab income tax slab relief ಸಿಕ್ಕಿ ಅದರ income level up to ten lakh exemption ಸಿಗುತ್ತಾ ಅನ್ನೋ ಒಂದು ನಿರೀಕ್ಷೆ ಇದೆ. ಅದ್ರ ಜೊತೆಗೆ ಯಾರು ತರ್ಟಿ ಪರ್ಸೆಂಟು ಮತ್ತು ಟ್ವೆಂಟಿ ಪರ್ಸೆಂಟ್ ಸ್ಲ್ಯಾಬಲ್ಲಿದ್ದಾರೆ ಅವರು ಕೂಡ ಒಂದು ರಿಲೀಫ್ ಏನಾದರೂ ಸಿಗೋ ಚಾನ್ಸಸ್ ಇದೆಯಾ ಅಂತ ಅವರು ಕೂಡ ಕಾಯ್ತಾ ಇದ್ದಾರೆ. ಜೊತೆಗೆ ಈ ಮಧ್ಯಮ ವರ್ಗದ ಆಸೆಗಳೇನು ಅಂತಂದರೆ ಈ ಮನೆಯನ್ನು ಮಾಡ್ಕೊಳ್ಳುವಂಥದ್ದು. ರಿಯಲ್ ಎಸ್ಟೇಟ್ ಪ್ರೈಸಸ್ಸು ತುಂಬ ಗಗನಕ್ಕೆ ಹೋಗ್ತಾ ಇರೋದ್ರಿಂದ ಮತ್ತು ಟ್ಯಾಕ್ಸ್ ರೇಟ್ಸು ತುಂಬ ಹೆಚ್ಚಾಗಿರೋದ್ರಿಂದ ಈ ಒಂದು ರಿಯಲ್ ಎಸ್ಟೇಟ್ ಪ್ರೈಸ್ಗ ಪ್ರೈಸಲ್ಲಿ ಏನಾದರೂ ಸಬ್ಸಿಡಿ ಸಿಗುತ್ತಾ ಅಥವಾ ಮನೆ ಕೊಂಡ್ಕೊಳ್ಳಿಕ್ಕೆ ಏನಾದರೂ ಸಬ್ಸಿಡಿ ಸಿಗುತ್ತಾ, ಆ ಒಂದು ಕಾರ್ಯಕ್ರಮಗಳು ಏನಾದರೂ ಇಟ್ಕೊಂಡಿದ್ದಾರಾ ಅನ್ನೋ ಒಂದು ನಿರೀಕ್ಷೆ ಇರುವಂಥದ್ದು. ಜೊತೆಗೆ ಮಧ್ಯಮ ವರ್ಗದ ಇನ್ನೊಂದು ಸಮಸ್ಯೆ ಅಂತಂದರೆ ಇವರಲ್ಲಿ ಸಾಕಷ್ಟು ಕನ್ಸಂಪ್ಷನ್ನು ಜಾಸ್ತಿ ಇರುವಂಥದ್ದು. ಈ ಕನ್ಸಂಪ್ಷನ್ ಜಾಸ್ತಿ ಇರಬೇಕು ಅಂದರೆ ಇನ್ಕಮ್ ಟ್ಯಾಕ್ಸು ಕಡಿಮೆ ಮಾಡಿದಾಗ ಅಥವಾ ಇನ್ಕಮ್ ಟ್ಯಾಕ್ಸನ್ನು ರೇಟನ್ನು ಕಡಿಮೆ ಮಾಡಿದಾಗ ಅವರಲ್ಲಿ ಹಣ ಜಾಸ್ತಿ ಇದ್ದು ಅವರು ಕನ್ಸಂಪ್ಷನ್ಗೆ ಮತ್ತು ಎಫೆಕ್ಟಿವ್ ಡಿಮ್ಯಾಂಡ್ಗೆ ಅಥವಾ ಅಗ್ರಿಗೇಟ್ ಡಿಮ್ಯಾಂಡ್ಗೆ ಸಹಾಯ ಮಾಡ್ತಾರೆ. ಆದ್ದರಿಂದ ಈ ಒಂದು ನಿರೀಕ್ಷೆಗಳನ್ನು ಅವ್ರು ಇಟ್ಕೊಂಡಿದ್ದಾರೆ. ಸಾಕಷ್ಟು ಮಧ್ಯಮ ವರ್ಗದ ಸಮಸ್ಯೆಗಳು ಏನೇನು ಇದೆ ದೇಶದಲ್ಲಿ, ಮನೆ ಇರ್ಬೋದು ಅಥವಾ ಇನ್ಕಮ್ ಸೋರ್ಸಸ್ನ ಸೇವ್ ಮಾಡೋದಿರ್ಬೋದು ಅಥವಾ ಸೇವಿಂಗ್ಸನ್ನು ಕನ್ವರ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಏನೇನು ಸಾಧ್ಯತೆಗಳಿದೆ, ಆ ಒಂದು ನಿರೀಕ್ಷೆಗಳನ್ನು ಅವ್ರು ಇಟ್ಕೊಂಡಿದ್ದಾರೆ. ಅದರಲ್ಲೂ ಎಜುಕೇಷನ್, ನಾವು ಮಧ್ಯಮ ವರ್ಗದ ಸಮಸ್ಯೆಗಳಲ್ಲಿ ಒಂದಾದಂಥ ಅವರ ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಲಿಕ್ಕೆ ಸಾಕಷ್ಟು ಮ ಸಮಸ್ಯೆಗಳು ಉಂಟಾಗ್ತಿದೆ ಇತ್ತೀಚೆಗೆ. ಯಾಕಂತಂದರೆ ಎಲ್ಲ ಪ್ರೈವೇಟ್ ಸೆಕ್ಟರ್ನಲ್ಲಿ ಎಜುಕೇಷನ್ ಸೆಕ್ಟರು ಮುಂದುವರಿತಿರೋದ್ರಿಂದ ಮತ್ತು ಪಬ್ಲಿಕ್ ಯೂನಿವರ್ಸಿಟೀಸು ಮತ್ತು ಕಾಲೇಜಸ್ ಎಲ್ಲ ಇತ್ತೀಚೆಗೆ ಕ್ವಾಲಿಟಿ ಇಶ್ಯೂಸಿಂದ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಇಶ್ಯೂಸಿಂದ ಹ್ಯೂಮನ್ ಡೆವಲಪ್ಮೆಂಟ್ ಟೀಚರ್ಸು ಅಥವಾ ಲೆಕ್ಚರರ್ಸು ಅಥವಾ ಫ್ಯಾಕಲ್ಟಿ ಇಲ್ಲದೆ ಇರೋದ್ರಿಂದ ಈ ಒಂದು ಮ ಪ್ರೈವೇಟ್ ಸೆಕ್ಟರ್ ಮೇಲೆ ಡಿಪೆಂಡ್ ಆಗುವ ಚಾನ್ಸಸ್ಸು ಜಾಸ್ತಿ ಇದೆ. ಅದರಿಂದ ಇವ್ರ ನಿರೀಕ್ಷೆಗಳೇನು ಅಂತಂದರೆ ಈ ಒಂದು ಒಂದು ಕಡೆ ಬೆಲೆ ಜಾಸ್ತಿ ಆಗ್ತಾಯಿದೆ, ಇನ್ನೊಂದು ಕಡೆ ಟ್ಯಾಕ್ಸ್ ಜಾಸ್ತಿ ಆಗ್ತಾಯಿದೆ, ಇನ್ನೊಂದು ಕಡೆ ಮನೆ ಕೊಂಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ಇದು ಒಂದು ಕಡೆ ಎಜುಕೇಷನ್ ಕೊಡಿಸ್ಲಿಕ್ಕಾಗ್ತಾಯಿಲ್ಲ. ಈ ಒಂದು ಬ ಜಂಜಾಟದಲ್ಲಿ ಆರ್ಥಿಕ ಅಸ್ಥಿರತೆಯಲ್ಲಿ ಈ ಮಿಡ್ಲ್ ಇನ್ಕಮ್ ಬದುಕ್ತಾ ಇದ್ದಾರೆ. ಅದಕ್ಕೆ ಅವರು ಸಾಕಷ್ಟು ಬಜೆಟಲ್ಲಿ ನಿರೀಕ್ಷೆಗಳನ್ನು ಇಟ್ಕೊಂಡಿರುವಂಥದ್ದನ್ನು ನಾವು ಕಾಣ್ಬೋದು. ಅದಕ್ಕೆ ಅವರು ಯಾವ ರೀತಿಯ ಒಂದು ಸಪೋರ್ಟಿವ್ ಆಗಿ ಈ ಕಾರ್ಯಕ್ರಮ ನೀಡ್ಬೋದು ಅಂತ ನಿರೀಕ್ಷೆ ಇರುವಂಥದ್ದು. ನೌಕರ ವರ್ಗ ಅಂತಂದಾಗ ಸೆಂಟ್ರಲ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ ಬರ್ತಾರೆ. ಅದರಲ್ಲೂ ಕೇಂದ್ರ ಸರ್ಕಾರ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಇತ್ತೀಚೆಗೆ ಏಯ್ತ್ ಪೇ ಕಮಿಷನನ್ನು ಅನೌನ್ಸ್ ಮಾಡಿರುವಂಥದ್ದನ್ನ ನಾವು ಕಾಣ್ಬೋದು. ಆ ಒಂದು ಕಮಿಷನನ್ನು ರಿಪೋರ್ಟನ್ನು ಯಾವಾಗ ಈ ಒಂದು ಬಜೆಟ್ನಲ್ಲಿ ಇಂಪ್ಲಿಮೆಂಟ್ ಮಾಡ್ತಾರಾ, ಅದಕ್ಕೆ ಹಣವನ್ನು ಮೀಸಲಾಗಿಡ್ತಾರಾ ಅನ್ನೋದೊಂದು ನಿರೀಕ್ಷೆ ಇದೆ. ಜೊತೆಗೆ ಎಂಪ್ಲಾಯೀಸ್ದು ಸಾಕಷ್ಟು ಬೇಡಿಕೆಗಳು ಇರುವಂಥದ್ದನ್ನ ನಾವು ಗಮನಿಸ್ಬೋದು. ಅವರು ಓಲ್ಡ್ ಪೆನ್ಷನ್ ಸ್ಕೀಮ್ಸನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಇದೆ. ಅದನ್ನು ಸಾಕಷ್ಟು ಚರ್ಚೆಗಳಾಗಿ ಕೇಂದ್ರ ಸರ್ಕಾರ ಒಪ್ಕೊಂಡಿದೆ. ಸೊ ಆ ಸ್ಕೀಮ್ಗೆ ಸಾಕಷ್ಟು ಹಣವನ್ನು ಮೀಸಲಾಗಿ ಇಡ್ತಾರಾ ಅನ್ನೋದ್ರ ಬಗ್ಗೆ ನಿರೀಕ್ಷೆಗಳಿದೆ. ಜೊತೆಗೆ ಮಧ್ಯಮ ವರ್ಗದ ಅಲ್ಲ ನೌಕರ ವರ್ಗದ ಕೆಲವೊಂದು ಬೇಡಿಕೆಗಳು ಏನಂತಂದರೆ, ಅವ್ರಿಗೆ ಹೌಸಿಂಗ್ ಸ್ಕೀಮ್ಸ್ ಇರ್ಬೋದು, ಅವರ ಮಕ್ಕಳಿಗೆ ಎಜುಕೇಷನ್ಸ್ ಎಜುಕೇಷನ್ ಫೀಸ್ ಮೇಲೆ ಎಕ್ಸೆಂಪ್ಷನ್ ಕೊಡುವಂಥದ್ದು, ಮತ್ತು ಒಂದು ಟ್ರಾನ್ಸ್ಪೋರ್ಟೇಷನ್ ಅಲೋಯನ್ಸ್ ಇರ್ಬೋದು, ಬೇರೆ ಬೇರೆ ಸಿಟಿ ಅಲೋಯನ್ಸ್ ಇರ್ಬೋದು. ಆ ಒಂದು ಅಲೋಯನ್ಸ್ಗಳಲ್ಲಿ ಏನಾದರೂ ಬದಲಾವಣೆ ತರ್ತಾರಾ ಅದ್ರ ಮೂಲಕ, ಜೊತೆಗೆ ಇನ್ಕಮ್ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸಲ್ಲಿ ಏನಾದರೂ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರಾ ಅಥವಾ ನಿರೀಕ್ಷೆಗಳನ್ನ ಪೂರೈಸ್ತಾರ ಅನ್ನೋದು ಅವರು ಇಟ್ಕೊಂಡಿರುವಂಥ ಭರವಸೆಗಳು. ಅದರಲ್ಲೂ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬನ್ನು ಎರಡು ಸಾವಿರದ ಹದಿನಾಲ್ಕರಿಂದ ಸರಿಯಾಗಿ ರಿವೈಸ್ ಆಗಿಲ್ಲ. ಸೊ ಅದರಿಂದ ನಾವು ಬ ಹೈಯೆಸ್ಟ್ ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡುವಂಥ ಒಂದು ಸ್ಥಿತಿನಲ್ಲಿ ಈ ನೌಕರ ವರ್ಗ ಇದ್ದಾರೆ. ಅದರಿಂದ ಅವರಿಗೆ ಏನಾದರೂ ರಿಲೀಫ್ ಸಿಗುತ್ತಾ ಅನ್ನೋ ಒಂದು ಒಂದು ಆಶಯ ಇದೆ. ಆದಾಯ ತೆರಿಗೆ ಬದಲಾವಣೆಯೇ ಭಾಳಷ್ಟು ನಿರೀಕ್ಷೆ ಇರುವಂಥದ್ದು ಈ ಬಜೆಟ್ನಲ್ಲಿ. ಯಾಕಂತಂದರೆ ಎರಡು ಸಾವಿರದ ಹದಿನಾಲ್ಕರ ನಂತರ ಆದಾಯ ತೆರಿಗೆ ಸ್ಲ್ಯಾಬ್ಸಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನಾವು ನೋಡಲೇ ಇಲ್ಲ. ಅದರಲ್ಲೂ ಮ ನೌಕರ ವರ್ಗದ ಅಥವಾ ಒಂದು ಮಿಡ್ಲ್ ಇನ್ಕಮ್ನ ಒಂದು ಡಿಮ್ಯಾಂಡ್, ಬೇಡಿಕೆ ಏನಂತಂದರೆ, ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ಟ್ಯಾಕ್ಸು ಪೇ ಮಾಡುವಂಥದ್ದು twenty five percent of the total income ಇದೆ. ವೆರಾಸ್ ನೌಕರ ವರ್ಗ ಯಾರು ಫಿಫ್ಟೀನ್ ಲ್ಯಾಕ್ ಆ್ಯಂಡ್ ಎಬೋವ್ ಇದ್ದಾರೆ, ಅವರು ತರ್ಟಿ ಪರ್ಸೆಂಟ್ ಆದಾಯ ತೆರಿಗೆಯನ್ನು ಪೇ ಮಾಡ್ತಾಯಿದ್ದಾರೆ. ಸೊ ಅದರಿಂದ ಈ ಆದಾಯ ತೆರಿಗೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗದೇ ಇದ್ದಾಗ ಬೇಡಿಕೆ ಇರೋದಿಲ್ಲ. ಅಂದರೆ ಜನರಲ್ಲಿ ಹಣ ಜಾಸ್ತಿ ಇದ್ದಾಗ ಸೇವಿಂಗ್ಸ್ ಆಗುತ್ತೆ ಒಂದು ಕಡೆ, ಇನ್ನೊಂದು ಕಡೆ ಕನ್ಸಂಪ್ಷನ್ ಆಗುತ್ತೆ. ಸೊ ಕನ್ಸಂಪ್ಷನನ್ನು ನಾವು ಗಮನ ಹರಿಸ್ತಾ ಇದ್ದಾಗ ಅಥವಾ ಅಗ್ರಿಗೇಟ್ ಡಿಮ್ಯಾಂಡ್ಗೆ ಗಮನ ಹರಿಸ್ತಾ ಇದ್ದಾಗ, ಕೇವಲ ಸಪ್ಸ್ ಸಪ್ಲೈ ಸೈಡ್ ಅಥವಾ ಪ್ರೊಡಕ್ಷನ್ ಸೈಡ್ಗೆ ಗಮನ ಹರಿಸಿದಾಗ, ಡಿಮ್ಯಾಂಡ್ ಸೈಡ್ ಅಥವಾ ಕನ್ಸಂಪ್ಷನ್ ಸೈಡ್ಗೆ ಗಮನ ಹರಿಸ್ತಾ ಇದ್ದಾಗ ಆರ್ಥಿಕ ವ್ಯವಸ್ಥೆ ಸಮತೋಲನವನ್ನು ಕಾಣೋದಿಲ್ಲ. ಈ ಸಮತೋಲನ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಬೇಕು ಅಂತಂದರೆ ಸಪ್ಲೈ ಸೈಡ್ಗೆ ಎಷ್ಟು ಡಿಮ್ಯಾಂಡ್, ಸಪ್ಲೈ ಸೈಡ್ಗೆ ಎಷ್ಟು ಪ್ರಾಶಸ್ತ್ಯವನ್ನು ಈ ಕೇಂದ್ರ ಸರ್ಕಾರ ನೀಡ್ತಾ ಇದೆ, ಅದೇ ರೀತಿ ಡಿಮ್ಯಾಂಡ್ ಸೈಡ್ಗೆ, ಕನ್ಸಂಪ್ಷನ್ ಸೈಡ್ಗೂ ಕೂಡ ಸಾಕಷ್ಟು ಆಶಯ ಪ್ರಾಶಸ್ತ್ಯವನ್ನು ನೀಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಡಿಮ್ಯಾಂಡ್ ಸೈಡ್ ಏನಂತಂದರೆ ರೈತರಲ್ಲಿ, ಜನಸಾಮಾನ್ಯರಲ್ಲಿ, ಮ ನೌಕರ ವರ್ಗದಲ್ಲಿ, ಮತ್ತು ಮಧ್ಯಮ ವರ್ಗದಲ್ಲಿ, ಮತ್ತು ರೂರಲ್ ಪೂರ್ನಲ್ಲಿ ಸಾಕಷ್ಟು ಹಣ ಅವ್ರ ಕೈಯಲ್ಲಿರಬೇಕು. ಅವರು ಅದರಿಂದ ವಸ್ತುಗಳನ್ನು ಬೇಡ್ಕೊಳ್ತಾರೆ, ಬೇಡ್ತಾರೆ ಅಥವಾ ವಸ್ತುಗಳನ್ನು ಡಿಮ್ಯಾಂಡ್ ಮಾಡ್ತಾರೆ. ಅದರಿಂದ ಉತ್ಪಾದಕತೆಗೆ ಸಪೋರ್ಟ್ ಆಗುತ್ತೆ. ಇಲ್ಲಿ ಕೇವಲ ಕೇಂದ್ರ ಸರ್ಕಾರ ಇನ್ಫ್ರಾಸ್ಟ್ರಕ್ಚರ್ನ ಕನ್ಸ್ಟ್ರಕ್ಷನ್ ಮಾಡೋದ್ರ ಮೂಲಕ ಉದ್ಯೋಗ ಅವಕಾಶಗಳನ್ನು ಲಿಮಿಟೆಡ್ನಲ್ಲಿ ಹೆಚ್ಚಿಸ್ಬೋದು. ಆದರೆ ಈ ಒಂದು ಹಳ್ಳಿಗಟ್ಟು ಹಳ್ಳಿ ಮಟ್ಟದಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡೋದ್ರಿಂದ, ಕೈಗಾರಿಕೆಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಯೂತನ್ನು ನಂಬಬೇಕಾಗಿದೆ. ದೇಶದಲ್ಲಿ ಯೂತನ್ನು ನಂಬಿ ಅವ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿದೆ. ಅವರು ಇನ್ನೋವೇಟರ್ಸ್ ಆಗ್ತಾರೆ, ಅವರು ಎಂಟರ್ಪ್ರಿನ್ಯೂರ್ಸ್ ಆಗ್ತಾರೆ, ಅದರಿಂದ ಇನ್ನೋವೇಷನ್ ಡೆವಲಪ್ ಆಗುತ್ತೆ. ಮತ್ತು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಈ ಸರ್ಕಾರ ಸಾಕಷ್ಟು ಒತ್ತಾಸನ್ನು ನೀಡಬೇಕು. ಅಮೆರಿಕದಲ್ಲಿ five percent of its G D P innovation ಮತ್ತು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮೇಲೆ ಇದೆ. ಸೌತ್ ಕೊರಿಯಾದಲ್ಲಿ ಜಾಸ್ತಿ ಇದೆ, ಇಸ್ರೇಲ್ನಲ್ಲಿ ಜಾಸ್ತಿ ಇದೆ, ಚೈನಾದಲ್ಲಿ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮೇಲೆ ಸಾಕಷ್ಟು ಒತ್ತಾಸೆಯನ್ನು ನೀಡ್ತಾ ಇದ್ದಾರೆ. ಇತ್ತೀಚೆಗೆ World Development Report twenty twenty four ಪ್ರಕಾರ ನಮ್ಮ ಇನ್ಕ್ ನಮ್ಮ ದೇಶ ಇವತ್ತಿಗೂ ಕೂಡ ಲೋಯರ್ ಮಿಡ್ಲ್ ಇನ್ಕಮ್ ಕಂಟ್ರಿ ಇದೆ. ಆದರೆ ನಾವು ಟೂ ತೌಸಂಡ್ ಫಾರ್ಟಿ ಸೆವೆನ್ಗೆ ವಿಕಸಿತ ಭಾರತ ಅಥವಾ ಡೆವಲಪ್ಡ್ ಕಂಟ್ರಿ ಸ್ಟೇಟಸ್ನ ಹೊಂದಬೇಕು ಅಂದ್ಕೊಂಡಿದ್ದೀವಿ. ಈ ರೀತಿ ಹೊಂದಬೇಕಾದ್ರೆ ಸಾಕಷ್ಟು ಸಮೂ ಸಾಕಷ್ಟು ಅಮೂಲಾಗ್ರ ಬದಲಾವಣೆ, ಸ್ಟ್ರಕ್ಚರಲ್ ರಿಫಾರ್ಮ್ಸು ನಮ್ಮ ದೇಶದಲ್ಲಿ ಆಗಬೇಕು. ಅದರಲ್ಲೂ sixty percent of the people ಇವತ್ತಿಗೂ ಕೂಡ ಹಳ್ಳಿಗಾಡಿನಲ್ಲಿ ಡಿಪೆಂಡ್ ಆಗಿರೋದ್ರಿಂದ ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ಅವರಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಈ ಬಜೆಟ್ನಲ್ಲಿ ನೀಡಬೇಕು. ಅದರಲ್ಲೂ ಯೂತ್ ಮೇಲೆ ಇನ್ವೆಸ್ಟನ್ನು ಮಾಡಬೇಕು. ಯಾವ ರೀತಿ ಯು ಜಿ ಸಿ ಫೆಲೋಶಿಪ್ಪನ್ನು ಕೊಟ್ಟು ಐದು ವರ್ಷ ವಿದ್ಯಾರ್ಥಿಗಳಿಗೆ ಅವ್ರ ಮೇಲೆ ಇನ್ವೆಸ್ಟನ್ನು ಕ್ಯಾಪಿಟಲ್ ಇನ್ವೆಸ್ಟ್ ಇನ್ವೆಸ್ಟನ್ನು ಮಾಡ್ತಾರೆ, ಹ್ಯೂಮನ್ ಡೆವಲಪ್ಮೆಂಟ್ಗೋಸ್ಕರ ಇನ್ವೆಸ್ಟ್ ಮಾಡ್ತಾರೆ. ಅದೇ ರೀತಿ ಹಳ್ಳಿಗಾಡಿನಲ್ಲಿರುವಂತಹ ಎಂಟರ್ಪ್ರಿನ್ಯೂರ್ಸನ್ನು ಐಡೆಂಟಿಫೈ ಮಾಡಿ, ಹಳ್ಳಿಗಾಡಿನಲ್ಲಿರುವಂಥ ಎಜುಕೇಟೆಡ್ ಯೂತ್ಸನ್ನು ಐಡೆಂಟಿಫೈ ಮಾಡಿ, ಆಗ್ರೋ ಬೇಸ್ಡ್ ಇಂಡಸ್ಟ್ರೀಸ್ನ ಸ್ಥಾಪನೆ ಮಾಡಲಿಕ್ಕೆ ಅವರಿಗೆ ಹ್ಯಾಂಡ್ ಹೋಲ್ಡ್ ಮಾಡಿ ಅವ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಐದು ವರ್ಷದ ಮೇಲೆ ಅದು ಫ್ರೂಟ್ ಸಿಗುವಂಥದ್ದು. ಯಾವುದೇ ಒಂದು ಬಿಸ್ನೆಸ್ಸಲ್ಲಿ ಎಲ್ಲ ಬಿಸ್ನೆಸ್ಗಳು ಸಕ್ಸಸ್ ಆಗುತ್ತೆ ಅಂತ ಹೇಳಕ್ಕೆ ಬರೋಲ್ಲ. ಸಿಕ್ಸ್ಟಿ ಪರ್ಸೆಂಟ್ ಸಕ್ಸಸ್ ಆಗುತ್ತೆ, ಫಾರ್ಟಿ ಪರ್ಸೆಂಟ್ ಫೇಲ್ಯೂರ್ ಆಗುತ್ತೆ. ಅದರಿಂದ ಈ ದೇಶ ಲೋಯರ್ ಮಿಡ್ಲ್ ಇನ್ಕಮ್ ಕಂಟ್ರಿಯಿಂದ ಅಟ್ಲೀಸ್ಟ್ ಮಿಡ್ಲ್ ಇನ್ಕಮ್ ಕಂಟ್ರಿಗೆ ಹೋಗಲಿಕ್ಕೆ ಸಾಕಷ್ಟು ಈ ಒಂದು ಯೂತ್ ಮೇಲೆ ಇನ್ವೆಸ್ಟ್ಮೆಂಟು ಅತ್ಯವಶ್ಯಕವಾಗಿದೆ. ಸೊ ಅವರಿಗೆ ಸಾಕಷ್ಟು ಎಂಟರ್ಪ್ರಿನ್ಯೂರ್ಸ್ನ ಡೆವಲಪ್ ಮಾಡಲಿಕ್ಕೆ ಅವಕಾಶಗಳು ಮಾಡಬೇಕು. ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸಾಕಷ್ಟು ಅವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕು. ಯಾಕಂದರೆ ಅವರು ಸೋಸಿಯೋ ಎಕನಾಮಿಕ್ ಯಾವುದೇ ಹ್ಯೂಮನ್ ಡೆವಲಪ್ಮೆಂಟ್ ಇಂಡಿಕೇಟರ್ಸ್ ತಗೊಂಡ್ರು ಅವರು ಅಭಿವೃದ್ಧಿಯ ಪಥದಲ್ಲಿ ಇವತ್ತಿಗೂ ಕೂಡ ಎಪ್ಪತ್ತೈದು ವರ್ಷದ ನಾವು ಸಂವಿಧಾನದ ಅಡಾಪ್ಷನ್ ದಿನವನ್ನು ಆಚರಿಸ್ತಾ ಇದ್ದೀವಿ. ಬಟ್ ಇವತ್ತಿಗೂ ಕೂಡ ಅವರಿಗೆ ಸಾಕಷ್ಟು ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲ್ಪಂಕ್ತಿಗೆ ಬರ್ತಾ ಇಲ್ಲ, ಅವರು ಸದೃಢರಾಗಿಲ್ಲ. ಅದರಿಂದ ಅವರು ಇನ್ಕ್ಲೂಸಿವ್ ಡೆವಲಪ್ಮೆಂಟ್ ಮಾಡೋದಕ್ಕೋಸ್ಕರ ಅವರಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು, ಮಹಿಳೆಯರಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಾಕ್ಕೋಬೇಕಾಗತ್ತೆ. ಯುವ ಯುವಕರು, ಮಹಿಳೆಯರು ಮತ್ತು ಎಸ್ ಸಿ ಎಸ್ ಟಿ ಏನಿದೆ ಅವರಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಈ ಬಜೆಟಲ್ಲಿ ನೀಡಬೇಕು. ಅದ್ರ ಮೂಲಕ ಒಂದು ಲೋಯರ್ ಮಿಡ್ಲ್ ಇನ್ಕಮ್ ಕಂಟ್ರಿಯಿಂದ ಹೈಯರ್ ಮಿಡ್ಲ್ ಇನ್ಕಮ್ ಕಂಟ್ರಿಗೆ ನಾ ದೇಶವನ್ನು ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ರೀಜನಲ್ ಇಂಬ್ಯಾಲೆನ್ಸಸ್ ಏನಿದೆ ಆ ಒಂದು ರೀಜನಲ್ ಇಂಬ್ಯಾಲೆನ್ಸನ್ನು ಅಥವಾ ಅಸಮತೋಲನವನ್ನು ಹೋಗಲಾಡಿಸ್ಲಿಕ್ಕೆ ಸಾಕಷ್ಟು ಕಾರ್ಯಕ್ರಮಗಳನ್ನು ನೀಡಬೇಕಾಗಿದೆ. ಕೃಷಿ ವಲಯ ಸಾಕಷ್ಟು ಹಿಂದುಳಿದಿರುವಂಥದ್ದನ್ನು ನಾವು ನೋಡ್ ನೋಡ್ಬೋದು. ಇತ್ತೀಚೆಗೆ ಒಂದು ಇನ್ಪುಟ್ ಔಟ್ಪುಟ್ ಅನಾಲಿಸಿಸ್ನ ನಾವು ಒಂದು ಸ್ಟಡಿಯನ್ನು ನೋಡಿದಾಗ ಅಗ್ರಿಕಲ್ಚರಿಂದ ಕೃಷಿ ಮತ್ತು ಒಂದು ಸೇವಾ ವಲಯಕ್ಕೆ ಸಾಕಷ್ಟು ಫಾರ್ವರ್ಡ್ ಲಿಂಕೇಜಸ್ಸು ತುಂಬ ಕಡಿಮೆ ಆಗ್ತಾಯಿದೆ ಇತ್ತೀಚೆಗೆ. ಬಟ್ ಬ್ಯಾಕ್ವರ್ಡ್ ಲಿಂಕೇಜಸ್ ಅಂದರೆ ಸೇವಾ ವಲಯ ಮತ್ತು ಕೈಗಾರಿಕಾ ವಲಯದಿಂದ ಸಾಕಷ್ಟು ಕೃಷಿ ವಲಯಕ್ಕೆ ಟೆಕ್ನಾಲಜಿ ಮೂಲಕ, ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟೇಷನ್ ಮೂಲಕ ಹೆಲ್ಪ್ ಆಗ್ತಾಯಿದೆ. ಆದರೆ ಕೃಷಿ ವಲಯ ಇವತ್ತಿಗೂ ಕೂಡ ಸಾಕಷ್ಟು ಸಮಸ್ಯೆಗಳನ್ನು ಗ್ರೇ ಎದುರಿಸ್ತಾ ಇದೆ. ಅದರಲ್ಲೂ ವಾಟರ್ ಶಾರ್ಟೇಜಸ್ಸು, ಸ್ಕೇರ್ಸಿಟಿ ಇರುವಂಥದ್ದು, ನ್ಯಾಚುರಲ್ ಡಿಸಾಸ್ಟರ್ಸು ಜಾಸ್ತಿ ಆಗ್ತಾ ಇರುವಂಥದ್ದು ಇತ್ತೀಚೆಗೆ ಕ್ಲೈಮೇಟ್ ಚೇಂಜ್ ಇದಾಗಿ, ಮತ್ತು ಕ್ಲೈಮೇಟ್ ಚೇಂಜು ಟೆಂಪ್ರೇಚರ್ ಜಾಸ್ತಿಯಾಗಿ ಸಾಕಷ್ಟು ಕೃಷಿ ಬೆಳವಣಿಗೆ ಕುಂಠಿತ ಆಗ್ತಿರುವಂಥದ್ದನ್ನು ನಾವು ಕಾಣ್ಬೋದು. ಅದರಿಂದ ಕೃಷಿ ವಲಯ ಸಾಕಷ್ಟು ಸಮಸ್ಯೆಗಳನ್ನು ಇತ್ತೀಚೆಗೆ ಎದುರಿಸ್ತಾ ಇರುವಂಥದ್ದು. ಅವರಿಗೋಸ್ಕರ ಸಾಕಷ್ಟು ಕಾರ್ಯಕ್ರಮಗಳನ್ನು ಒಂದು ನೀಡಬೇಕಾಗುತ್ತೆ. ಅದರಲ್ಲೂ ಈ ಒಂದು ಕ್ಲೈಮೇಟ್ ರೆಸಿಲಿಯೆಂಟ್ ಅಗ್ರಿಕಲ್ಚರ್ನ ಸಪೋರ್ಟ್ ಮಾಡಲಿಕ್ಕೆ ಸಾಕಷ್ಟು ಕಾರ್ಯಕ್ರಮಗಳನ್ನ ನೀಡಬೇಕಾಗುತ್ತೆ. ಸಾಕಷ್ಟು ನೀರಾವರಿ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕಾಗುತ್ತೆ. ಮತ್ತು ಬೆಲೆ ಸಪೋರ್ಟ್ ಅಂದರೆ ಸಪೋರ್ಟ್ ಪ್ರೈಸನ್ನು ನಿರೀಕ್ಷೆಯಲ್ಲಿ ರೈತರಿದ್ದಾರೆ. ಅದ್ರ ಜೊತೆಗೆ ಅವರು ಬ ಬೆಳೆದಂಥ ಬೆಳೆಗಳಿಗೆ ಸಾಕಷ್ಟು ಮಾರ್ಕೆಟಿಂಗ್ ಅವಕಾಶಗಳನ್ನು ಮಾಡಿಕೊಡ್ಲಿಕ್ಕೆ, ವ್ಯಾಲ್ಯೂ ಅಡಿಷನ್ ಮಾಡಲಿಕ್ಕೆ, ಕೋಲ್ಡ್ ಸ್ಟೋರೇಜು ಮತ್ತು ಟೆಕ್ನಾಲಜಿ ಅಡಾಪ್ಟೇಷನ್ಗೆ, ಮತ್ತು ಬ ಭೂರಹಿತ ಕಾರ್ಮಿಕರಿಗೆ ರ ಬ ಜಮೀನನ್ನು ನೀಡೋದ್ರ ಮೂಲಕ ಸಾಕಷ್ಟು ಕಾರ್ಯಕ್ರಮಗಳನ್ನು ಈ ಸರ್ಕಾರ ಮಾಡಬೇಕಾಗಿದೆ. ಅದರಿಂದ ಸಾಕಷ್ಟು ನಿರೀಕ್ಷೆಗಳು ಕೃಷಿ ವಲಯದಲ್ಲಿ ಮತ್ತು ರೈತಾಪಿ ವರ್ಗದಲ್ಲಿ, ಅದರಲ್ಲೂ ಹಳ್ಳಿಗಾಡಿನ ಜನರಲ್ಲಿ ಇದೆ. ಅವರನ್ನು ಸಿಟಿ ಲೆವೆಲ್ನಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರು ಅಥವಾ ಫೆಸಿಲಿಟಿ ಸಿಗುತ್ತೋ ಅಲ್ಲಿ ನೀಡುವಂತಹ ಕಾರ್ಯಕ್ರಮಗಳು ಆಗಬೇಕು. ಇಲ್ಲ ಅಂತಂದರೆ ಸಿಟೀಸು ಆಲ್ರೆಡಿ ಅವರ ಕ್ಯಾರಿಂಗ್ ಕೆಪಾಸಿಟೀಸು ಬೆಂಗಳೂರಂತಹ, ಡೆಲ್ಲಿ ಅಂತಹ, ಕೋಲ್ಕತ್ತಾ, ಹೈದರಾಬಾದ್, ಚೆನ್ನೈ ಅಂತ, ಮುಂಬೈ ಅಂತ ಸಿಟಿಗಳಲ್ಲಿ carrying capacity of the cities has already under reached. ಆದ್ದರಿಂದ ಮತ್ತೆ ಈ ಸಿಟಿಗಳು ಮೈಗ್ರೇಷನನ್ನು ತಡ್ಕೊಳ್ಳುವಂಥ ಒಂದು ಸ್ಥಿತಿನಲ್ಲಿ ಇಲ್ಲ. ಆದ್ದರಿಂದ ಹಳ್ಳಿಗಾಡಿನಲ್ಲಿ ಸಾಕಷ್ಟು ಉದ್ಯೋಗ ಅವಕಾಶಗಳನ್ನು, ಕೈಗಾರಿಕೆಗಳನ್ನು ಮತ್ತು ಎಲ್ಲ ರೀತಿಯ ಸೇವೆಗಳು ಸೇವೆಗಳು ಇಂಟರ್ನೆಟ್ ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ವಾಟರ್ ಸಪ್ಲೈ ಇರ್ಬೋದು, ಸ್ಯಾನಿಟೇಷನ್ ಇರ್ಬೋದು, ಸ್ಕೂಲ್ಸು, ಕಾಲೇಜಸ್ಸು ಎಲ್ಲ ಸಿಗುವಂಥದ್ದನ್ನು ಈ ಸರ್ಕಾರ ಮಾಡಬೇಕು. ಆವಾಗ ಸಮಲ ತಮ್ಮ ಸಮತೋಲನವಾದ ಅಭಿವೃದ್ಧಿ ಆಗೋದ್ರ ಜೊತೆಗೆ ಒಂದು ವಿಕಸಿತ ಭಾರತದ ಕನಸನ್ನು ಆ ದಿಕ್ಕಿನಲ್ಲಿ ನಾವು ಮುನ್ನುಗ್ಬೋದು. ದೇಶದಲ್ಲಿ ಸಾಕಷ್ಟು ಆರ್ಥಿಕ ಅಭಿವೃದ್ಧಿ ಆಗ್ತಾ ಇದ್ದಾಗ್ಯೂ ಕೂಡ ರೀಜನಲ್ ಇಂಬ್ಯಾಲೆನ್ಸ್ ಒಂದು ಕಡೆ ಆಗ್ತಾಯಿದೆ, ಮತ್ತು ನಿರುದ್ಯೋಗ ಸಮಸ್ಯೆ ಹೆಚ್ಚಾಗ್ತಿರುವಂಥದ್ದನ್ನು ನಾವು ಕಾಣ್ಬೋದು. ನಿರುದ್ಯೋಗ, ಅದರಲ್ಲೂ ಈ ಒಂದು ಯುವಕರಲ್ಲಿ ನಿರುದ್ಯೋಗ ಹೆಚ್ಚಿರುವಂಥದ್ದು ಇತ್ತೀಚೆಗೆ ಬಿಡುಗಡೆ ಮಾಡಿದಂತಹ I L O International Labour Organisation reports ಇದೆಲ್ಲ ಗೊತ್ತು ಬಂದಿದೆ. ಅದರಲ್ಲೂ ಹೆಣ್ಮಕ್ಳು ಪಾರ್ಟಿಸಿಪೇಷನ್ ರೇಟ್ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದ್ದಾಗೂ ಕೂಡ ಲೇಬರ್ ಪಾರ್ಟಿಸಿಪೇಷನ್ ರೇಟು ಅವರಿಗೂ ಅವರಿಗೂ ಉದ್ಯೋಗ ಅವಕಾಶಗಳು ಸಿಗದೇ ಇರುವಂಥ ಒಂದು ಸ್ಥಿತಿ ಇರುವಂಥದ್ದು. ಅದರಿಂದ ಯುವಕರನ್ನು ಗಮನದಲ್ಲಿಟ್ಕೊಂಡು ಯುವಕರಿಗೋಸ್ಕರವೇ ಸಾಕಷ್ಟು ಉದ್ಯೋಗ ಕಾರ್ಯಕ್ರಮಗಳನ್ನು ಮತ್ತು ಸೆಲ್ಫ್ ಹೆಲ್ಪ್ ಗ್ರೂಪ್ಸನ್ನು ಬೆಳೆಸೋದ್ರ ಮೂಲಕ, ಮೈಕ್ರೋ ಫೈನಾನ್ಸನ್ನು ಬೆಳೆಸೋದ್ರ ಮೂಲಕ, ಮತ್ತು ಎಲ್ಲರಿಗೂ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗೋದ್ರ ಮೂಲಕ ಒಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಸ್ಕೀಮ್ಸನ್ನು ಅತಿ ಆಗ್ರೋ ಬೇಸ್ಡ್ ಇಂಡಸ್ಟ್ರೀಸ್ನ ಗಮನದಲ್ಲಿಟ್ಕೊಂಡು, ಕೃಷಿಯನ್ನು ಗಮನದಲ್ಲಿಟ್ಕೊಂಡು ಅದರ ಒಂದು ಫಾರ್ವರ್ಡ್ ಲಿಂಕೇಜಸ್ನ ಎಸ್ಟಾಬ್ಲಿಷ್ ಮಾಡೋಕ್ಕೋಸ್ಕರ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಾಕ್ಕೊಂಡ್ರೆ ಸಮತೋಲನ ಅಭಿವೃದ್ಧಿ ಜೊತೆಗೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಮತ್ತು ಏನು ವಿಕಸಿತ ಭಾರತದ ಕನಸುಗಳೇನಿದೆ ಅದನ್ನು ನನಸು ಮಾಡಲಿಕ್ಕೆ ಸಾಕಷ್ಟು ಸಾಧ್ಯತೆಗಳು ಹೆಚ್ಚು ಹೆಚ್ಚಿದೆ. Thank you.